ನಮಸ್ಕಾರ ವೀಕ್ಷಕರೇ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಬಹಳ ದಿನಗಳಿಂದ ಈ ಅಶ್ವಿನಿ ಗೌಡ ಮೇಲೆ ಹಲವರು ದೂರು ದಾಖಲು ಮಾಡಬೇಕು ಅಂತ ಹೇಳಿ ಕಾಯ್ತಾ ಇದ್ರು. ಹಾಗೆ ಒಂದಷ್ಟು ಜನ ಈಕೆ ಯಾವಾಗ ಅರೆಸ್ಟ್ ಆಗ್ತಾಳೆ, ಯಾವಾಗ ಪೊಲೀಸ್ ಠಾಣೆ ಮೆಟ್ಟಿಲನ್ನ ಏರ್ತಾಳೆ ಅಂತ ಹೇಳಿ ಕಾದು ನೋಡ್ತಾ ಇದ್ರು. ಕೊನೆಗೂ ಆ ದಿನ ಬಂತು. ಈಗ ಅಶ್ವಿನಿ ಗೌಡ ಅವರ ವಿರುದ್ಧ ದೂರು ದಾಖಲಾಗಿದೆ, NCR file ಆಗಿದೆ ಬಿಡದಿ ಪೊಲೀಸ್ ಠಾಣೆಯಲ್ಲಿ. ಯಾಕೆ, ಏನ್ ಕತೆ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಎಸ್ ವೀಕ್ಷಕರೇ, ಬಿಗ್ ಬಾಸ್ ಮನೆಯಲ್ಲಿ ನೀವು ನೋಡಿತೀರಾ, ಈ ಅಶ್ವಿನಿ ಗೌಡ, ಜಾನ್ವಿ, ರಕ್ಷಿತಾ ನಡುವೆ ಒಂದು ದೊಡ್ಡ ಫೈಟ್ ನಡೆಯುತ್ತೆ. ಹೆಂಗೆ ಅಂತಂದ್ರೆ, ಈ ಅಶ್ವಿನಿ ಮತ್ತೆ ಈ ಜಾನ್ವಿ ಇಬ್ರು ದೆವ್ವ ಬಂತು ದೆವ್ವ ಕಥೆಯನ್ನ ಹೆಣಿಲಿಕ್ಕೆ ಶುರು ಮಾಡ್ತಾರೆ. ಆ ಕಥೆಯನ್ನ ರಕ್ಷಿತಾ ತಲೆಗೆ ಕಟ್ತಾರೆ. ರಕ್ಷಿತಾ ಒಬ್ಳು ಮಾನಸಿಕ ರೋಗಿ, ಆಕೆ ಮೇಲೆ ದೆವ್ವ ಬರತ್ತೆ, ನಾಗವಲ್ಲಿ ತರ ಡ್ಯಾನ್ಸ್ ಮಾಡ್ತಾಳೆ, ಬಾತ್ರೂಮ್ಗೆ ಒಬ್ಬೊಬ್ಳೆ ಹೋಗ್ಬಿಟ್ಟು ಅಲ್ಲಿ ಹೋಗಿ ವಿಚಿತ್ರವಾಗಿ ಮಾತಾಡ್ತಾಳೆ, ವಿಚಿತ್ರವಾಗಿ ಡ್ಯಾನ್ಸ್ ಮಾಡ್ತಾಳೆ, ನಾಗವಲ್ಲಿ ಹಾಡುಗಳನ್ನ ಹಾಡ್ತಾಳೆ. ಅಷ್ಟೇ ಅಲ್ಲ, ಮಧ್ಯರಾತ್ರಿ ಒಂದು 10-20 ಬಾರಿ ಅವಳು ವಾಶ್ರೂಮ್ ಹೋಗೋದ್ ಏನಕ್ಕೆ ಅಂತ ಹೇಳಿ ಪ್ರಶ್ನೆ ಮಾಡಿರ್ತಾಳೆ. ಇದೇ ಒಂದು ವಿಚಾರವಾಗಿ ಜಗಳ ಆಗ್ಲಿಕ್ಕೆ ಶುರುವಾಗುತ್ತೆ. ಮನೆ ಮಂದಿ ಎಲ್ರಿಗೂ ಕೂಡ ದೆವ್ವದ ಸ್ಟೋರಿನ ಹೆಣಿಲಿಕ್ಕೆ ಶುರು ಮಾಡ್ತಾರೆ ಈ ಜಾನ್ವಿ ಮತ್ತೆ ಈ ಅಶ್ವಿನಿ ಗೌಡ. ಎಲ್ರು ಕೂಡ ನಂಬಬೇಕು ಆ ಒಂದು ಪರಿಸ್ಥಿತಿಗೆ ತೆಗೆದುಕೊಂಡು ಬರ್ತಾರೆ. ಮತ್ತೆ ಕೈಯಲ್ಲಿ ಗಿಲ್ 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 ಅಂತ ಹೇಳಿ ಆ ಗೆಜ್ಜೆ ಸೌಂಡ್ ಅನ್ನು ಕೂಡ ಮಾಡ್ತಾ, ನೋಡಿ ರಕ್ಷಿತಾ ಶೆಟ್ಟಿನೇ ಹೀಗೆಲ್ಲ ಮಾಡ್ತಾ ಇದ್ದಾಳೆ ಅಂತ ಹೇಳಿ ಆಕೆ ಮೇಲೆಗೆ ಇದೆಲ್ಲವನ್ನು ಕೂಡ ತಂದು ದಬಾಕೋ ಕೆಲಸವನ್ನ ಮಾಡ್ತಾರೆ. ಇಷ್ಟಕ್ಕೆ ಮುಗಿತಾ? ಮುಗಿಲಿಲ್ಲ. ಮುಂದೇನ್ ಮಾಡ್ತಾರೆ, ಮುಚ್ಕೊಂಡು ಹೋಗು ಅಂತ ಹೇಳ್ತಾಳೆ, ಇಡಿಯಟ್ ಅಂತ ಹೇಳಿ ಪದವನ್ನ ಬಳಕೆ ಮಾಡ್ತಾರೆ, ಕಾರ್ಟೂನ್ ಅಂತ ಹೇಳ್ತಾಳೆ. ನೋಡ್ದ ಆಕೆ ಎಷ್ಟು ಅವರು ಅನ್ಕ್ಲೀನ್ ಆಗಿದ್ದಾರೆ, ಮತ್ತೆ ಆಕೆ ಬಟ್ಟೆ ನೋಡ್ದ್ಯಾ, ಆಕೆ ಎಲ್ಲಿಂದ ಬಂದಿದ್ದಾಳೆ ಅನ್ನೋದನ್ನ ನಾವು ನೋಡ್ಬೇಕು ಅಂತಂದ್ರೆ ಆಕೆ ಬಟ್ಟೆಯನ್ನ ನೋಡಿದ್ರೆ ಗೊತ್ತಾಗುತ್ತೆ. ಈ ರೀತಿಯಾಗಿ ಒಬ್ಬ ವ್ಯಕ್ತಿಯನ್ನ ಇಷ್ಟೊಂದು ಕೀಳು ಅಭಿರುಚಿಯಿಂದ ನೋಡುವಂಥದ್ದು, ಮಾತನಾಡುವಂಥದ್ದು ಇದಿದೆ ಅಲ್ಲ. ಸೊ ಹೀಗಾಗಿ ಒಂದಷ್ಟು ಜನ ಆಕೆ ವಿರುದ್ಧ ದೂರು ದಾಖಲಾಗ್ಬೇಕು, ಕೇಸ್ ದಾಖಲಾಗ್ಬೇಕು ಅಂತ ಹೇಳಿ ನಿರೀಕ್ಷೆಯನ್ನ ಇಟ್ಕೊಂಡಿದ್ರು. ತುಂಬಾ ಜನ ಆಕೆ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. Because ಏನಂತಂದ್ರೆ ಅಷ್ಟು ಚಿಕ್ಕ ಹುಡುಗಿ ಮೇಲೆ ಇವ್ರು ಯಾಕೆ ಇವರಿಬ್ರು ಸೇರಿ ದಬ್ಬಾಳಿಕೆಯನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಇದಷ್ಟೇ ಅಲ್ಲ ಸ್ವಾಮಿ, ಆಕೆ ಎಸ್ ಕ್ಯಾಟಗರಿ ಅವಳು ಅಂತನೂ ಕೂಡ ಪದವನ್ನ ಬಳಕೆ ಮಾಡಿದ್ರು. ಒಂದಷ್ಟು ಜನಕ್ಕೆ ಅರ್ಥ ಆಯ್ತು ಈ ಎಸ್ ಕ್ಯಾಟಗರಿ ಅಂದ್ರೆ ಏನು ಅಂತ ಹೇಳಿ. ಇನ್ನೊಂದಷ್ಟು ಜನಗಳಿಗೆ ಸ್ಲಮ್ ಅಂತ ಹೇಳಿರ್ಬೋದು ಅಥವಾ SC ST ಅಂತ ಹೇಳಿರ್ಬೋದು ಅಂತ ಹೇಳಿ ಕನ್ಫ್ಯೂಷನ್ ಅಲ್ಲೇ ಒಂದಷ್ಟು ಜನ ಇದ್ರು. ಆದ್ರೆ ಈಕೆ ಬಳಸಿರುವಂತ ಪದ ಏನು ಅಂತಂದ್ರೆ ಈ SC ST ಅಂತ ಹೇಳಿ ಬಳಸಿರುವಂತ ಪದ. ಈ ಎಸ್ ಕ್ಯಾಟಗರಿ ಅವ್ರಂತಂದ್ರೆ ನನಗ ಆಗಂಗಿಲ್ಲ, ಅವರಿಂದ ನಾನ್ ದೂರ, ನನಗ ಅವ್ರು ಇಷ್ಟ ಆಗಂಗಿಲ್ಲ ಅನ್ನೋ ರೀತಿಯಾಗಿ ಜಾಹ್ನವಿ ಮುಂದೆ ಈ ಅಶ್ವಿನಿ ಗೌಡ ಮಾತಾಡ್ತಾಳೆ. ಇನ್ನೊಂದು ವಿಪರ್ಯಾಸ ಏನು ಅಂತಂದ್ರೆ, ಜರ್ನಲಿಸ್ಟ್ ಆಗಿರುವಂತಹ, ಮಾಧ್ಯಮಗಳಲ್ಲಿ ಸುದ್ದಿಯನ್ನ ಬಿತ್ತರಿಸ್ತಾ ಇದ್ದಂತಹ ಈ ಜಾನ್ವಿ ಅವತ್ತೇನ್ ಮಣ್ ತಿಂತಾ ಇದ್ಲೋ ಅಥವಾ ಏನ್ ತಿಂತಾ ಇದ್ಲೋ ಗೊತ್ತಿಲ್ಲ. ಯಾಕಂತಂದ್ರೆ ಅವತ್ತು ಒಬ್ಬ ಹೆಣ್ಮಗಳ ವಿಚಾರವಾಗಿ ಆಕೆ ಅಷ್ಟೊಂದು ಅವಾಚ್ಯವಾಗಿ ಮಾತಾಡ್ತಾ ಇದ್ದಾಳೆ, ತುಂಬಾ ಒಬ್ಬ ವ್ಯಕ್ತಿಯನ್ನ ಅಷ್ಟೊಂದು ಹೀಯಾಳಿಸ್ತಾ ಇದ್ದಾಳೆ ಅಂತಂದ್ರೂ ಸಹಿತ ಬಾಯಿ ಮುಚ್ಕೊಂಡ್ ನಿಂತ್ಕೊಂಡಿದ್ಲು. ಯಾಕಂತಂದ್ರೆ ಯಾವ್ಯಾವ ಕಾನೂನುಗಳು ಯಾರ್ಯಾರಿಗೆ ಯಾವ ರೀತಿಯಾಗಿ ವರ್ಕ್ ಆಗುತ್ತೆ ಅನ್ನೋದು ಗೊತ್ತಿದೆ ಈ ಜಾನ್ವಿಗೆ. ಹೀಗಿದ್ರು ಸಹಿತ ಬಾಯಿ ಮುಚ್ಕೊಂಡ್ ಕೂತು ಆಕೆ ಮಾತಿಗೆಲ್ಲ ಈಕೆ ಒಗ್ಗರಣೆ ಹಾಕ್ತಾ ತಾಳ ಹಾಕ್ತಾ ಕೂತಿದ್ಲಲ್ಲ. ಸೊ ಇದೆಲ್ಲವೂ ಕೂಡ ಕನ್ನಡಿಗರು ನೋಡಿದ್ದಾರೆ, ಎಲ್ರಿಗೂ ಕೂಡ ಬೇಸರ ಆಗಿದೆ. ಹೀಗಾಗಿ ಕಿಚ್ಚನ ಪಂಚಾಯತಿಯಲ್ಲಿ ಇವರಿಬ್ರಿಗೂ ಸರಿಯಾಗಿ ತರಾಟೆನೂ ಕೂಡ ಆಯ್ತು. ಈಗ ಏನೋ ಬುದ್ಧಿ ಕಲಿತಾ ಇದ್ದಾರೆ, ಕಾದ್ ನೋಡೋಣ ಮುಂದೆ ಇವ್ರಿಬ್ರು ಹೆಂಗಾಗ್ತಾರೋ ಅಥವಾ ಮತ್ತೆ ನಾಯಿ ಬಾಲ ಡೊಂಕೋ ಏನು ಕಾದ್ ನೋಡ್ಬೇಕಾಗತ್ತೆ. ಆದ್ರೆ ಈ ಬೆಳವಣಿಗೆ ಮುಗೀತು ಅಂತ ಹೇಳಿ ಎಲ್ರು ಅಂದ್ಕೊಂಡಿದ್ರಪ್ಪ, ಆದ್ರೆ ಮುಗ್ದಿಲ್ಲ. ಇದರ ನಂತರ ಮತ್ತೊಂದು ದೊಡ್ಡ ಬೆಳವಣಿಗೆ ಆಗಿದೆ. ಈಗ ಬಿಗ್ ಬಾಸ್ ತಮ್ಮ ಕಂಟೆಸ್ಟೆಂಟ್ ಗಳಿಗೆ ಆಟದಲ್ಲಿ ಎಕ್ಸ್ಪೆಕ್ಟೆಡ್ ಅನ್ಎಕ್ಸ್ಪೆಕ್ಟೆಡ್ ಅಂತ ಕೊಡ್ತಾ ಇದಾರಲ್ಲ, ಹಾಗೆ ಅಶ್ವಿನಿ ಗೌಡಗೆ ಈಗ ಜನಗಳು ಕೂಡ ಅನ್ಎಕ್ಸ್ಪೆಕ್ಟೆಡ್ ಆಗಿ ಆಕೆಯ ವಿರುದ್ಧ ದೂರನ್ನ ದಾಖಲು ಮಾಡಿದ್ದಾರೆ. ಏನಂತ, ಒಬ್ಬ ವ್ಯಕ್ತಿಯನ್ನ ಹೀಯಾಳಿಸಿದ್ದಾರೆ, ವ್ಯಕ್ತಿಯ ವ್ಯಕ್ತಿತ್ವವನ್ನ ನಿಂದನೆಯನ್ನ ಮಾಡಿದ್ದಾರೆ ಅನ್ನೋ ಅಡಿಯಲ್ಲಿ, ಮತ್ತೆ ಎಸ್ ಕ್ಯಾಟಗರಿ SC ST ಕುರಿತಾಗಿ ಜಾತಿ ನಿಂದನೆಯನ್ನ ಮಾಡಿದ್ದಾರೆ ಅನ್ನೋ ಕುರಿತಾಗಿ ಈಗ ಆಕೆ ವಿರುದ್ಧ ದೂರು ದಾಖಲನ್ನ ಮಾಡಿದ್ದಾರೆ. ಇದಿಷ್ಟಾಗಿರೋದು. ಇದೆಲ್ಲಾಗಿರೋದು ಅಂತಂದ್ರೆ ಬಿಡದಿ ಪೊಲೀಸ್ ಠಾಣೆಯಲ್ಲಿ ಈ ಒಂದು ದೂರು ದಾಖಲನ್ನ ಮಾಡಿದ್ದಾರೆ. ಯಾರು ಮಾಡಿದ್ದಾರೆ ಅಂತ ಕೇಳಿದ್ರೆ ಹೈಕೋರ್ಟ್ ನ ವಕೀಲರಾಗಿರುವಂತಹ ಪ್ರಶಾಂತ್ ಮೆಹ್ತಾ ಅನ್ನೋರು ಈಕೆಯ ವಿರುದ್ಧ ದೂರನ್ನ ದಾಖಲಿಸಿದ್ದಾರೆ. ಈಗ ಇವರ ಡಿಮ್ಯಾಂಡ್ ಏನು ಅಂತ ಕೇಳಿದ್ರೆ, ಈಗ ಆ ಒಂದು ವಿಡಿಯೋ ತುಣುಕು ಏನಿದೆಯಲ್ಲ, ಅಂದ್ರೆ ಎಸ್ ಕ್ಯಾಟಗರಿ ಅಂತ ಹೇಳಿರೋದು, ಮತ್ತೆ ಮುಚ್ಕೊಂಡ್ ಹೋಗು ಅಂತ ಹೇಳಿ ಬೈದಿರೋದು, ಇಡಿಯಟ್ ಅಂತಾರೆ, ಕಾರ್ಟೂನ್ ಅಂತಾರೆ, ಆಕೆ ಎಲ್ಲಿಂದ ಬಂದವಳು ಅನ್ನೋದನ್ನ ಕಂಡುಹಿಡಿಯಲಿಕ್ಕೆ ಈಕೆನ ಬಟ್ಟೆನ ನೋಡಿದ್ರೆ ಗೊತ್ತಾಗುತ್ತೆ. ಈ ರೀತಿಯಾಗಿ ಮಾತಾಡಿದ್ರಲ್ಲ, ಅದೆಲ್ಲದರ ಫುಟೇಜ್ ಅನ್ನ ನಮ್ ಕೈ ಕೊಡಿ, ನೀಟಾಗಿ ನಾವು ನೋಡ್ತೀವಿ, ರಾ ಫುಟೇಜ್ ಬೇಕು ಅಂತ ಹೇಳಿ ಈಗ ಡಿಮ್ಯಾಂಡ್ ಇಟ್ಟಿದ್ದಾರೆ. ಕಾದ್ ನೋಡೋಣ ಏನೇನೆಲ್ಲ ಆಗ್ಬೋದು ಅಂತ ಹೇಳಿ. ಸದ್ಯಕ್ಕೆ ಈಗ ಅಶ್ವಿನಿ ಈ ರೀತಿಯಾಗಿ ಮಾಡಿದಾಳಲ್ಲ, ಹಿಂಗಾಗಿ ಈಗ ಬಿಗ್ ಬಾಸ್ ತಂಡಕ್ಕೆ ಮತ್ತೊಂದು ಕಂಟಕ, ಮತ್ತೊಂದು ಆಘಾತ. ಯಾಕಂತಂದ್ರೆ ಈಗ ಅಶ್ವಿನಿ ಮೇಲೆ ಅಷ್ಟೇ ಒಂದು NCR ದಾಖಲಾಗಿಲ್ಲ, ಈ ಬಿಗ್ ಬಾಸ್ ನ ಆಯೋಜಕರು, ನಿರ್ದೇಶಕರು, ತಂಡ ಎಲ್ಲರಿಗೂ ಕೂಡ ಈಗ ಮತ್ತೆ ಕಂಟಕ ಎದುರಾಗಿದೆ ಈ ಅಶ್ವಿನಿ ಗೌಡ ಮಾಡಿರುವಂತಹ ಈ ಕೆಲ್ಸಕ್ಕಾಗಿ. ಕಾದ್ ನೋಡೋಣ, ಬಿಗ್ ಬಾಸ್ಗೆ ಮತ್ತೆ ಬೀಗ ಜಡಿತಾರ, ಏನಾಗ್ಬೋದು? ಅಥವಾ ಈ ಅಶ್ವಿನಿ ಗೌಡನ ಕರ್ಕೊಂಡು ಹೋಗಿ ತನಿಖೆಯನ್ನ ಮಾಡ್ತಾರ, ಅಥವಾ ರಕ್ಷಿತಾ ಶೆಟ್ಟಿಗೆ ಕರೆದುಕೊಂಡು ಹೋಗಿ ಅವ್ರು ನಿಮ್ಗೆ ಏನೇನ್ ಹೇಳಿದ್ರು, ಯಾಕ್ ಬೈದ್ರು, ಇದೆಲ್ಲವನ್ನು ಕೇಳ್ತಾರ, ಏನಾಗ್ಬೋದು ಕಾದ್ ನೋಡೋಣ. ಒಟ್ಟಿನಲ್ಲಿ ಅತಿ ಶೀಘ್ರದಲ್ಲೇ ಈ ashwini gowda ಅರೆಸ್ಟ್ ಆಗ್ತಾಳೆ ಅನ್ನೋ ಮಾತಿದೆ. ಏನಾಗ್ಬೋದು ನಿಮ್ಮ ಅನಿಸಿಕೆಗೇನು ಈ ಕುರಿತಾಗಿ? ಈ ರೀತಿಯಾಗಿ ಆಕೆ ಮೇಲೆ ದೂರು ದಾಖಲಾಗಿದ್ದು ನಿಮಗೇನ್ ಅನಿಸ್ತಾ ಇದೆ ಅನ್ನೋದನ್ನ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಒಟ್ಟಿನಲ್ಲಿ ಈಕೆಯಿಂದ ಈಗ ಬಿಗ್ ಬಾಸ್ಗೆ ಮತ್ತೊಂದು ಕಂಟಕ ಎದುರಾಗಿದೆ. ಸ್ವಲ್ಪ ನೋಡ್ಕೊಂಡ್ ಮಾತಾಡ್ಬೇಕನ್ರಿ. ಯಾಕಂತಂದ್ರೆ ಇವರು ಕನ್ನಡ ಪರ ಹೋರಾಟಗಾರರು, ನಾನು ಹೋರಾಟಗಾರ್ತಿ, ನಾನ್ ಹಂಗೆ ನಾನ್ ಹಿಂಗೆ ಅಂತ ಹೇಳಿ ಕೆಚ್ಚದೆಯಿಂದ ಇವರು ಮಾತಾಡ್ತಾರೆ. ಬಟ್ ಇವರು ತಮ್ಮ ಒಂದು ಕಾರ್ಯವೈಖರಿಯಲ್ಲಿ ಹಂಗಿಲ್ಲ. ಯಾರಿಗೇನ್ ಬೇಕಾದ್ರೆ ಮಾತಾಡ್ತಾರೆ, ಧಮಕಿ ಹಾಕ್ತಾರೆ, ಅವಾಜ್ ಹಾಕ್ತಾರೆ, ಬಿಟ್ರೆ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋಕ್ಕೂ ಕೂಡ ಹೋಗಂಗ್ ಆಗ್ತಾರೆ ಇವರು. ಅಷ್ಟೊಂದು ರೀತಿಯಾಗಿ ವಿಕೃತವಾಗಿ ಆಟ ಆಡ್ತಾ ಇದಾರೆ. ಸ್ವಲ್ಪ ನೋಡ್ಕೊಂಡು ಆಟ ಆಡ್ಬೇಕು. ಯಾಕಂತಂದ್ರೆ ಇವ್ರು ಬಂದಿರೋದು ಎಂಟರ್ಟೈನ್ಮೆಂಟ್ ಕೊಡಕ್ಕೆ, ಮರ್ತ್ ಹೋಗ್ಬಿಟ್ಟು ಏನ್ ಬೇಕಾದ್ರೂ ಮಾಡಕ್ ಹೋಗ್ತಾರೆ. ಇದ್ರ ಬಗ್ಗೆ ನಿಮ್ಗೆ ಏನ್ ಅನಿಸ್ತು ಅನ್ನೋದನ್ನ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಇದರ ನೆಕ್ಸ್ಟ್ ಏನ್ ಬೆಳವಣಿಗೆ ಆಯ್ತು ಅನ್ನೋ ವಿಚಾರವನ್ನು ಹೊತ್ಕೊಂಡ್ ಬರ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.